ಇವತ್ತು DCC bank ಅನ್ನ ಯಾರು ಕೂಡ ನಂಬದೇ ಇರುವಂತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಇದೆಲ್ಲ ಮುಖ್ಯ ಕಾರಣ ಏನು ಅಂತಂದ್ರೆ, ಅದ್ಯಾಕೋ ಗೊತ್ತಿಲ್ಲ, ಎಲ್ಲ ಶಾಸಕರುಗಳಿಗೂ ಮೊದಲು ಯಾವ ಶಾಸಕರು ಕೂಡ ಈ ಸಹಕಾರ ಸಂಸ್ಥೆಗಳಲ್ಲಿ ಬರ್ತಾ ಇರಲಿಲ್ಲ. ಈಗ ಶಾಸಕರಿಗೆ ಕಣ್ಣು ಬಿದ್ದುಬಿಟ್ಟಿದೆ ಇವುಗಳ ಮೇಲೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂತಹ ಸಂಸ್ಥೆಗಳು, ಒಂದು ಹಾಲು ಒಕ್ಕೂಟ, ಇನ್ನೊಂದು DCC bank. ನೀವೇ ನೋಡಿ ಎಷ್ಟು ಜನ MLAಗಳು ಇವುಗಳಲ್ಲಿ ಬಂದಿದ್ದಾರೆ ಅಂತ. ಮೊದಲಿಗೇನು, ಯಾರು ಸಹಕಾರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ಯಾರು ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಪರಿಣಿತಿಯನ್ನ ಪಡ್ಕೊಂಡಿದ್ರು, ಅವರು ನಿರ್ದೇಶಕರಾಗ್ತಾ ಇದ್ರು, ಅವರು ಅಧ್ಯಕ್ಷರಾಗ್ತಾ ಇದ್ರು, ಸಂಸ್ಥೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ MLA ಕೆಲಸ ಮಾಡಕ್ಕೆ ಬಿಡುವಿರಲ್ಲ. ಸರಿಯಾದ ಕೆಲಸ ಮಾಡಿದ್ರೆ MLAಗಳು ಅವರು MLA ಕೆಲಸ ಮಾಡಕ್ಕೆ ಬಿಡುವಿರಲ್ಲ. ಆದ್ರೂ ಕೂಡ ಇವರಿಗೆ ಇದು ಬೇಕು ಅದು ಬೇಕು ಅನ್ನೋ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀವಿ. ಇದು ದುರದೃಷ್ಟಕರ. MLA ಕೆಲಸ ಮಾಡೋದು ಬಹಳಷ್ಟು ಇರ್ತದೆ, ಅದನ್ನ ಮಾಡದೆ ಇದನ್ನು ಮಾಡದೆ ಯಾವುದಕ್ಕೂ ಕೂಡ ನ್ಯಾಯ ಒದಗಿಸದೇ ಇರುವಂತ ಪರಿಸ್ಥಿತಿ ಈಗ ಬರ್ತಾ ಇದೆ. DCC bank ಈ ರೀತಿ ಅಧೋಗತಿಗೆ ಹೋದ್ರೆ ಹೆಣ್ಣು ಮಕ್ಕಳಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ, ರೈತರಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ ನೀಡ್ತಾ ಇದ್ದಂತ ಬ್ಯಾಂಕ್, ಆ ಬ್ಯಾಂಕ್ ಇವತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ಎಲ್ರಿಗೂ ತಿಳಿದಂತ ವಿಚಾರನೇ. ಮುಂದಿನ ದಿನಗಳಲ್ಲಾದ್ರೂ ಯಾರಾದ್ರೂ ಸಮರ್ಥ ವ್ಯಕ್ತಿ, ನೀವು ಗೋವಿಂದಗೌಡರ ಮೇಲೆ ಅಷ್ಟು ನಿಮಗೆ ದ್ವೇಷ ಇದ್ರೆ ನೀವೇ ಯಾರಾದ್ರೂ ಆಗಿ ಉದ್ಧಾರ ಮಾಡಿ. ನೀವೇ ಯಾಕೆ ಉದ್ಧಾರ ಮಾಡಬಾರ್ದು? ನೀವು ಅದನ್ನ ಉದ್ಧಾರ ಮಾಡೋದು ಬಿಟ್ಟು ಕೋರ್ಟ್ಗಳಲ್ಲಿ ಅಲ್ಕೊಂಡು ಕೋರ್ಟ್ಗಳಲ್ಲೇ ಎಷ್ಟೋ ದಿನಗಳ ಕಾಲಹರಣ ಮಾಡಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಹೆಣ್ಮಕ್ಳಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ.